ಶಿವಾಯ. ಜಯವಾಯು ಹನುಮಂತ, ಜಯ ಭೀಮ ಬಲವಂತ, ಜಯ ಪೂರ್ಣಮತಿವಂತ, ಜಯ ಜಯತು ನಿನಗೆ ಸರ್ವವನ್ನು ಸಲಹೋ ಹನುಮಂತ ಹನುಮಂತ ಹನುಮಂತ. ಕ್ಷೇತ್ರಾಧಿದೇವತೆಯಾದ ಕುಪ್ಪೆ ಭೀಮರಾಯನ ಶ್ರೀ ಚರಣಾರವಿಂದಗಳಲ್ಲಿ ದಂಡೋತ್ ನಮಸ್ಕಾರಗಳನ್ನು ಸಮರ್ಪಿಸಿ, ಭಕ್ತಿ, ಯುಕ್ತಿ, ಸೇವೆ, ಬುದ್ಧಿ, ಬಲ, ಐಶ್ವರ್ಯಗಳ ಒಡೆಯನಾದಂಥ ಹನುಮನ ಚರಿತೆಯ ಈ ಮಹಾನ್ ರಥೋತ್ಸವದ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಪವಿತ್ರಾತ್ಮರು ಪೂಜ್ಯಪಾದ ಶ್ರೀಮಣ್ಯರಂಜನ ಪ್ರಣವಸ್ವರೂಪಿಗಳ ದಿವ್ಯ ಸಾನ್ನಿಧ್ಯಕ್ಕೆ ಹಣೆ ಮಣೆದು ವೇದಿಕೆ ಮೇಲೆ ಆಸೀನರಾದಂಥ ತಪೋಧನ ವಿದ್ಯಾಧನರಾದಂಥ ಪೂಜ್ಯಪಾದ ಶರ್ಮಾ ಅಪ್ಪಂಗಳ ಚರಣಾರವಿಂದಗಳಲ್ಲಿ ಮಹಾಂತಯಪ್ಪಗಳು ಬಹುತರ ನಮ್ಮೆಲ್ಲರಿಗೆ ಒಂದು ಉತ್ತಮ ಮಾರ್ಗಸೂಚಿಯಾಗಿ ಯುವಮಿತ್ರರಾಗಿ ವೇದಿಕೆಯ ಮೇಲೆ ನಮ್ಮ ಜೊತೆಗೆ ಸೇವೆ ಸಲ್ಲಿಸಿದ ಪೂಜ್ಯರಿಗೆ ಶರಣು ಶರಣುಗಳನ್ನು ಸಮರ್ಪಿಸಿ, ಇದೇ ಗ್ರಾಮದವರು ಹಿರಿಯರು ಪೂಜ್ಯರು ಮಹಾನುಭಾವರ ಸನ್ನಿಧಾನಕ್ಕೆ ನಮಸ್ಕಾರಗಳನ್ನು ಸಮರ್ಪಿಸಿ, ಬಹುತೇಕ ಎಲ್ಲ ಹಿರಿಯರು ಭಾಳ ಶಾಂತವಾಗಿ ಕೂತ್ಕೊಂಡಿದ್ದೀರಿ. ತಾಯಂದ್ರೆಲ್ಲ ಭಾಳ ಸಂತೋಷವಾಗಿ ಕೂತ್ಕೊಂಡಿದ್ದೀರಿ. ಅಪ್ಪಗಳು ಬೆಂಗಳೂರಿನಂಥ ಮಹಾನಗರದಲ್ಲಿ ಪ್ರವಚನ ಮಾಡೋರು. ನಮ್ಮೆಲ್ಲ ಭಕ್ತಸ್ತೋಮದ ಕರೆಗೆ ಒಗೊಟ್ಟು ನಮ್ಮ ಜೊತೆಗೆ ನಮ್ಮವರಾಗಿ ತಿರುಗಾಡಿ ಅವರು ಎಷ್ಟು ಸಂತೋಷವಾಗಿ ನಿಮ್ಮ ಮೌನಕ್ಕೆ ನನ್ನ ಶರಣು ಅಂತ ಹೇಳಿ ನಿಮ್ಮ ಶಾಂತಿಗೆ ತಮ್ಮ ಪ್ರೇಮದ ಸಂಕೇತವನ್ನು ಸೂಚಿಸಿರಲ್ಲ, ಅವ್ರಿಗೊಂದು ಚಪ್ಪಾಳೆ ಮೂಲಕ ನಮಸ್ಕಾರ, ಮೂಲಕ ನಮಸ್ಕಾರ.